ನಮಸ್ತೆ ಗೆಳೆಯರೆ, ನಮ್ಮ Karnataka ಅರಣ್ಯಕ್ಕೆ, ಅರಣ್ಯ ಸಂಪತ್ತಿಗೆ ತುಂಬಾ ಖ್ಯಾತಿ ಪಡೆದದ್ದು. ನಮ್ಮ Karnataka ದಲ್ಲಿ ಇರದ ಪ್ರಾಣಿಯೇ ಇಲ್ಲ ನೋಡಿ. ಕಾಳಿಂಗ ಸರ್ಪಗಳು ಇದೆ. ಸರ್ಪ ಸಂತತಿಯಲ್ಲಿ ಅತಿ ಶ್ರೇಷ್ಠವಾದಂತಹ ಎರಡು ತಲೆ ಹಾವು ಎಂದು ಖ್ಯಾತಿ ಪಡೆದಂತಹ ಮಣ್ಣು ಮುಕ್ಕುವ ಹಾವು ಇದೆ. ಬನ್ನಿ ಇಟ್ಕೊಳ್ಳಿ ನೋಡಿ, ನಮ್ಮ ಅರಣ್ಯಾಧಿಕಾರಿಗಳ ಜೊತೆ ಇದ್ದೀವಿ ಕಗ್ಗಲಿಪುರದಲ್ಲಿ. ಈ ಸಂತತಿ ತುಂಬಾ ಎಕ್ಸ್ಟಿಂಕ್ಷನ್ ನಲ್ಲಿ ಇದೆ, ವಿನಾಶದ ಅಂಚಿನಲ್ಲಿದೆ. ಯಾಕಂದ್ರೆ ಮನುಷ್ಯರ ಅಜ್ಞಾನದಿಂದ ಇದನ್ನ ರಾಜಕಾರಣಿಗಳು ಮತ್ತೆ ಈ ಮಾಂತ್ರಿಕರು ಇದನ್ನ ದುರ್ಬಳಕೆ ಮಾಡ್ಕೋತಾ ಇದ್ದಾರೆ, ವಿದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ಸಂತತಿಯನ್ನ ನಾವು Karnataka ದವರೆಲ್ಲ ಉಳಿಸಬೇಕಾಗಿದೆ. ಇದು 1972 ಆಕ್ಟ್ ಪ್ರಕಾರ ಇದನ್ನ ಕೊಲ್ಲುವುದಾಗ್ಲಿ, ಇದನ್ನ ಹಿಡಿದು ಬೇರೆಯವರಿಗೆ ಮಾರುವುದಾಗ್ಲಿ ನಿಷಿದ್ಧವಾಗಿದೆ. ತುಂಬಾ ದೊಡ್ಡ ಪನಿಷ್ಮೆಂಟ್ಗೆ ಗುರಿ ಆಗ್ತೀರಿ. ಇದನ್ನ ಸಿಕ್ಕ ತಕ್ಷಣ ಅರಣ್ಯಾಧಿಕಾರಿಗಳ ಮುಂದೆಯೇ ಕಾಡಿಗೆ ಬಿಡಬೇಕಾಗುತ್ತೆ ನಾವು. ಹಾಗಾಗಿ ಈ ಸಂತತಿಯನ್ನ ಉಳಿಸ್ಲಿಕ್ಕೆ ಬಂದಿದ್ದೀವಿ. ಮೂಢನಂಬಿಕೆಗೆ ಬಲಿಯಾಗದಿರಿ, ಇಂತಹ ನಂಬಿಕೆಗಳನ್ನು ನಂಬಬೇಡಿ. ಇದಕ್ಕೆ ಎರಡು ತಲೆ ಇಲ್ಲ, ಬಾಲವೂ ತಲೆಯಂತಿರುತ್ತದೆ. ಯಾಕಂದ್ರೆ ಅತಿ ಮಧುರವಾದಂತಹ ಹಾವಿದು. ಇದು ಯಾವತ್ತೂ ಕಚ್ಚೋದಿಲ್ಲ. ಅದಕ್ಕೆ ದೇವರು ಕೊಟ್ಟ ವರನೇ ಬಾಲವೂ ತಲೆಯಂತಿರುವುದು. ಯಾಕೆಂದ್ರೆ ಇದು ತಲೆಯನ್ನ ಮುಚ್ಚಿಟ್ಕೊಂಡ್ಬಿಡುತ್ತೆ, ಕುಂಡ್ಲಿ ಹಾಕೊಂಡು ಬಾಲಾನ ಹೊರಗಿಡುತ್ತೆ. ಆವಾಗ ಬಾಲವೇ ತಲೆಯೆಂದು ತಿಳಿದು ನೋಡಿ, ಬಾಲವೇ ತಲೆಯೆಂದು ತಿಳಿದು ಜನ ಅದರ ಪ್ರಾಣಿಗಳು ಇದಕ್ಕೆ ಅಟ್ಯಾಕ್ ಮಾಡುತ್ತೆ. ನೋಡಿ, ಇದಕ್ಕೆ ಎಷ್ಟು ಸಲ ಅಟ್ಯಾಕ್ ಆಗಿದೆ. ಆಗ ಇದು ಸತ್ತಂಗೆ ನಟಿಸಿ ಬದುಕೊಂಡ್ಬಿಡುತ್ತೆ. ಈ ಬದುಕುವುದಕ್ಕೋಸ್ಕರ ಎರಡು ತಲೆ ಹಾವು ತನ್ನ ಬಾಲವನ್ನ ತಲೆಯಂತೆ ಬಳಸುತ್ತೆ. ಇಂತಹ ಅದ್ಭುತವಾದ ಹಾವು ಇದು. ಇಲ್ದಿದ್ರೆ ಮಣ್ಣಿನಲ್ಲಿ ಸುಗಂಧ ಬರೋದೇ ಇಲ್ಲ. ಮಣ್ಣನ್ನ ಶುದ್ಧ ಮಾಡುತ್ತೆ, ಮಣ್ಣಲ್ಲಿರೋ ಕಲ್ಮಶಗಳನ್ನ ತೊಳೆಯತ್ತೆ, ದುರ್ಗಂಧ ಬರದ ಹಾಗೆ ಮಾಡುತ್ತೆ. ಅಂತಹ ಶ್ರೇಷ್ಠವಾದ ಈ ಹಾವು ಇಂದು ನಮಗೆ ದೊರಕಿದಾಗ ಅದನ್ನ ರಕ್ಷಿಸಿ ಈ ಅರಣ್ಯಾಧಿಕಾರಿಗಳ ಜೊತೆ ನಾವು ಕಗ್ಗಲಿಪುರದ ಅರಣ್ಯದಲ್ಲಿ ಬಿಡ್ತಾ ಇದ್ದೀವಿ. ಧನ್ಯವಾದ. ಸರ್ಪ ರಕ್ಷಕರಾದ, ಉರಗ ರಕ್ಷಕರಾದ ದೇವರಾಜು ಮತ್ತೆ ಅಜಯನೊಂದಿಗೆ, ನಮ್ಮ ಅರಣ್ಯಾಧಿಕಾರಿಗಳ ದರ್ಶನ್ನೊಂದಿಗೆ Ahoratra.
ನೀವು ನಿಂತ್ಕೊಳ್ಳಿ ಅಲ್ಲಿ. ಓಕೆ. ಹಾಂ, ಓಕೆ.
ಈ ಮಣ್ಣು ಮುಕ್ಕುವ Karnataka ದ ಹಾವನ್ನ ಯಾರು ಜನ ಮಾತಿನಲ್ಲಿ ಎರಡು ತಲೆ ಹಾವು ಅಂತ ಕರೀತಾರೋ, ಇದು ತುಂಬಾ ವಿನಾಶದ ಅಂಚಿನಲ್ಲಿದೆ. ಇದನ್ನು ಕಾಪಾಡುವುದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಇವತ್ತು ಅರಣ್ಯಾಧಿಕಾರಿಗಳು ದರ್ಶನ್ ಜೊತೆಗೆ ಉರಗ ರಕ್ಷಕರು ದೇವರಾಜ್ ಮತ್ತೆ ನಮ್ಮ ಅಜಯನೊಂದಿಗೆ Ahoratra ಇದನ್ನ ಈ ಬನ್ನೇರುಘಟ್ಟ ಕಾಡು ಮತ್ತೆ ಕಗ್ಗಲಿಪುರದ ಕಾಡಿನ ನಡುವೆ ನಾವು ಇದನ್ನ ಅರ್ಪಣೆ ಮಾಡ್ತಾ ಇದೀವಿ. ಕಾಡಾರ್ಪಣೆ, ಅರಣ್ಯ ಅರ್ಪಣೆ ಮಾಡ್ತಾ ಇದೀವಿ. ಬನ್ನಿ,
ನೀವು ಕೂತ್ಕೊಳ್ಳಿ.
ಹೊರಡಪ್ಪ, ಹೋಗಪ್ಪ. ಈ ಮಣ್ಣಿನ ಮಳೆಯ ನಂತರ ಬರುವ ಮಣ್ಣಿನ ಸುಗಂಧಕ್ಕೆ ಇವರೆಲ್ಲರ ಕೊಡುಗೆ ತುಂಬಾ ಇದೆ. ಈ ಜೀವಿಗಳು ನಮ್ಮ ಜೊತೆ ಇಲ್ಲ ಅಂದ್ರೆ ನೋಡಿ ಇಷ್ಟು ಸಂತೋಷವಾಗಿ ಹೋಗ್ತದೆ. ನಮ್ಮ ಜೊತೆ ಇಲ್ಲ ಅಂದ್ರೆ ನಮ್ಮ ಧರೆ ದುರ್ಗಂಧದಿಂದ ನಾವೆಲ್ಲ ಮರಣಿಸ್ಬಿಡ್ತೀವಿ. ನೋಡಿ, ಇದನ್ನ ಯಾಕೆ ಎರಡು ತಲೆ ಹಾವು ಅಂತಾರೆ ಅಂದ್ರೆ, ನೋಡಿ ಇದ್ರ ಬಾಲ ಈ ಕಡೆಗಿದೆ, ಆ ಬಾಲ ತಲೆ ತರ ಇರುತ್ತೆ. ಯಾಕೆ ಈ ಬಾಲವನ್ನು ಬಳಸುತ್ತೆ ಅಂದ್ರೆ, ಇದು ತುಂಬಾ ನಾಜೂಕಾದ ನಾಚಿಕೆ ಸ್ವಭಾವದ ಹಾವು, ಯಾರಿಗೂ ಕಚ್ಚೋದಿಲ್ಲ, ಏನೂ ಮಾಡೋದಿಲ್ಲ. ಹಾಗಾಗಿ ಏನ್ ಮಾಡುತ್ತೆ, ಇದಕ್ಕೆ ಯಾರಾದ್ರೂ ಶತ್ರುಗಳು ಬಂದಾಗ ತಲೆನ ಬಚ್ಚಿಟ್ಕೊಂಡು ಬಾಲನ್ ತೋರಿಸ್ಬಿಡುತ್ತೆ. ಆ ಶತ್ರುಗಳು ಬಾಲನ ತಲೆ ಅಂತ ಹಿಡಿದು ಕಚ್ಚಿದಾಗ ಇದು ತನ್ನನ್ನು ತಾನು ರಕ್ಷಣೆ ಮಾಡ್ಕೊಂಡು ಸತ್ತಂಗೆ ನಟಿಸಿ ತನ್ನನ್ನು ತಾನು ಕಾಪಾಡ್ಕೊಳ್ಳುತ್ತೆ. ಇಂತಹ ಸುಂದರವಾದ ಹಾವಿದು. ಈ ಹಾವನ್ನ ತುಂಬಾ ಜನ ಮಾಂತ್ರಿಕರು, ಕೆಟ್ಟವರು ಎಲ್ಲರೂ ಇದನ್ನ ಮೂಢನಂಬಿಕೆಗೆ ಬಳಸಿಕೊಂಡು ವಿನಾಶದ ಅಂಚಿಗೆ ಹೋಗಿದೆ. ವಿದೇಶಿಯರು ಇದನ್ನ ತರಿಸ್ಕೋತಾ ಇದ್ದಾರೆ. ಹಾಗಾಗಿ ಈ ಹಾವು ವಿನಾಶದ ಅಂಚಿಗೆ ಹೋದ್ರೆ ನಮ್ ಧರೆನೇ ವಿನಾಶದ ಅಂಚಿಗೆ ಹೋದಾಗೆ. ದಯವಿಟ್ಟು ಈ ಹಾವನ್ನ ನಾವು ರಕ್ಷಣೆ ಮಾಡೋಣ.